ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ವಕ್ಫ್ ಆಕ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಸಂಸತ್ತಲ್ಲಿ ಪಾಸ್ ಆಗಿ ರಾಷ್ಟ್ರಪತಿಗಳ ಅಂಕಿತ ಬಿದ್ದು ಕಾನೂನು ರೂಪವನ್ನು ಪಡೆದುಕೊಳ್ಳುತ್ತೆ. ಆಗ ಒಂದಷ್ಟು ದೇಶ ವಿರೋಧಿ ಮನಸ್ಥಿತಿ ಇರೋರು ನಾವು ಇದನ್ನು ಒಪ್ಪಿಕೊಳ್ಳಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಓಡೋಡಿ ಹೋಗಿ ಅರ್ಜಿಯನ್ನು ಹಾಕಿಕೊಳ್ತಾರೆ. ಆದರೆ ದೇಶದ ಒಂದಷ್ಟು ಕಡೆಗಳಲ್ಲಿ ಜಿಹಾದಿ ಮನಸ್ಥಿತಿ, ಮತಾಂಧತೆಯನ್ನು ಮನಸ್ಸಲ್ಲಿ ತುಂಬಿಕೊಂಡವರು ಗಲಭೆಯನ್ನು ಸೃಷ್ಟಿ ಮಾಡೋ ಕೆಟ್ಟ ಯೋಚನೆಯನ್ನ ಮಾಡಿದ್ರು. ಅದರಲ್ಲೂ ಪಶ್ಚಿಮ ಬಂಗಾಳದಲ್ಲಿ ನಡೆದ murshidabad ಗಲಭೆ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡಿತ್ತು. ಅಲ್ಲಿ ಸಿಕ್ಕ ಸಿಕ್ಕ ಹಿಂದೂಗಳನ್ನ ಹತ್ಯೆ ಮಾಡೋ ಪ್ರಯತ್ನವನ್ನ ಮಾಡಿದ್ರು. ಒಂದಷ್ಟು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವರ ಮನೆಗಳನ್ನ ಸುಟ್ಟು ಹಾಕಿದ್ರು. ಅದಾದ ಮೇಲೆ ಅಲ್ಲಿರೋ ಕೆಲ tmc ನಾಯಕರು, ಅಯ್ಯೋ ಹಿಂದೂಗಳೇ ಮೊದಲು ಎಲ್ಲವನ್ನ ಮಾಡಿದ್ದು, ಅದಕ್ಕೆ ಪಾಪ ಮುಸ್ಲಿಮರು ರಿಯಾಕ್ಟ್ ಮಾಡಿದ್ದಾರೆ, ಅದರಲ್ಲಿ ಅವರದ್ದೇನು ತಪ್ಪಿಲ್ಲ ಅನ್ನೋದನ್ನ ಹೇಳಿದ್ರು. ಆದ್ರೆ ಏನ್ ಮಾಡೋದು, ಅವರ ಕರ್ಮಕ್ಕೆ ಮತ್ತೊಮ್ಮೆ ಈ ಕೇಸ್ಗೆ ಎಂಟ್ರಿ ಆಗಿದ್ದೆ kolkata high court. ಈ kolkata high court ಒಂದು ಕಮಿಟಿಯನ್ನ ಮಾಡುತ್ತೆ. ಆ ಕಮಿಟಿ ಈ ಗಲಭೆಯ ಕುರಿತು ವರದಿ ಕೊಡೋದಕ್ಕೆ ಆದೇಶವನ್ನು ಮಾಡುತ್ತೆ. ಈಗ ಆ ಕಮಿಟಿ ಅಲ್ಲಿನ ಹೈಕೋರ್ಟ್ ಮುಂದೆ ವರದಿಯನ್ನ ಇಟ್ಟಿದೆ. ಅದು mamata banerjee ಬುಡವನ್ನೇ ಅಲ್ಲಾಡಿಸ್ತಾ ಇದೆ. ಹಾಗಾದ್ರೆ ಅಲ್ಲಿನ ಗಲಭೆಯ ಹಿಂದಿರೋರು ಯಾರು, ಅದನ್ನು ಯಾಕೆ ಮಾಡಿದ್ರು, ಹೈಕೋರ್ಟ್ ಕಮಿಟಿ ಕೊಟ್ಟಿರೋ ವರದಿಯಲ್ಲೇನಿದೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ವಕ್ಫ್ ಕಾಯ್ದೆ ಏಪ್ರಿಲ್ ತಿಂಗಳಲ್ಲಿ ಸಂಸತ್ತಲ್ಲಿ ಪಾಸಾಗಿ ಕಾನೂನು ರೂಪವನ್ನು ಪಡೆದುಕೊಳ್ಳುತ್ತೆ. ಅದನ್ನು ದೇಶದ ಬಹುತೇಕ ನಾಗರಿಕರು ಸ್ವಾಗತವನ್ನ ಮಾಡಿದ್ರೆ, ಜಿಹಾದಿ ಮತ್ತು ಮತಾಂಧರು, ವಕ್ಫ್ ಆಸ್ತಿಯನ್ನೇ ನುಂಗಿರೋ ಕಳ್ಳರು ಮಾತ್ರ ಇದು ನಮಗೆ ಬೇಕಾಗಿಲ್ಲ, ಇದನ್ನು ನಾವು ಒಪ್ಪಿಕೊಳ್ಳಲ್ಲ, ಇದು ಸಂವಿಧಾನಕ್ಕೆ ವಿರುದ್ಧ ಅಂತ ಬೊಗಳೆಯನ್ನು ಬಿಡೋಕೆ ಶುರು ಮಾಡಿದ್ರು. ಪಾಸ್ ಆಗಿರೋ ಕಾನೂನನ್ನು ತಗೊಂಡು ಬಂದ್ರೆ ನಾವು ದೇಶದ ತುಂಬಾ ಪ್ರತಿಭಟನೆಯನ್ನು ಮಾಡ್ತೀವಿ, ಅದರಲ್ಲೂ ದೇಶ ಹೊತ್ತಿ ಉರಿಯುತ್ತೆ, ಅದಕ್ಕೆಲ್ಲ ಪ್ರಧಾನಿ ಮೋದಿ ಕಾರಣ ಆಗ್ತಾರೆ ಅಂತ asaduddin owaisi ಬಾಯನ್ನ ಬಡ್ಕೊಂಡಿದ್ರು. ಅದಕ್ಕೆ ಪ್ರತಿಯಾಗಿ maharastra ದಲ್ಲಿ ಕೆಲವೊಂದು ಭಾಗಗಳಲ್ಲಿ ಪ್ರತಿಭಟನೆಯನ್ನ ಮಾಡೋ, ಹಿಂಸೆಯನ್ನ ಸೃಷ್ಟಿ ಮಾಡೋ ಪ್ರಯತ್ನವನ್ನ ಕಿಡಿಗೇಡಿಗಳು ಮಾಡಿದ್ರು. ಆದ್ರೆ ಏನ್ ಮಾಡೋದು, ಅಲ್ಲಿರೋದು devendra fadnavis ಸರ್ಕಾರ. ಅಲ್ಲಿರೋ ಪೊಲೀಸರು ಲಾಠಿಯನ್ನ ಹಿಡ್ಕೊಂಡು ನಾಲ್ಕು ಬಿಟ್ಟಿದ್ದೇ ತಡ, ಎದ್ನೋ ಬಿದ್ನೋ ಅಂತ ಪ್ರತಿಭಟನೆ ಮಾಡ್ತೀವಿ ಅಂತ ಬಂದಿದ್ದವರು ಓಡೋಕೆ ಶುರು ಮಾಡಿದ್ರು. ಅವರು ಅದೆಲ್ಲಿ ಹೋಗಿ ಅದೆಲ್ಲಿ ನಿಂತ್ಕೊಂಡ್ರು ಅನ್ನೋದು ಇವತ್ತಿಗೂ ಗೊತ್ತಾಗಿಲ್ಲ. ಇನ್ನು uttar pradesh ದಲ್ಲಿ ಅಂಥದ್ದೇ ಸಾಧನೆಯನ್ನ ಮಾಡ್ತೀವಿ ಅಂತ ಇನ್ನು ವಕ್ಫ್ ಬಿಲ್ ಪಾಸ್ ಆಗೋಕೆ ಮೊದಲೇ ಒಂದು ಸಲ ಟ್ರೈ ಮಾಡಿ ನೋಡೋಣ ಅಂತ ಹೋಗಿದ್ರು. ಅದೇನಾದರೂ ಸಕ್ಸಸ್ ಆಗಿ ಯೋಗಿ ಆದಿತ್ಯನಾಥ್ ಸುಮ್ಮನೆ ಇದ್ರೆ ಬಿಲ್ ಪಾಸ್ ಆದ ಮೇಲೆ ದೊಡ್ಡದಾಗಿ ಏನಾದರೂ ಮಾಡೋಣ ಅಂದುಕೊಂಡಿದ್ರು ಏನೋ ಗೊತ್ತಿಲ್ಲ. ಆದರೆ ಅಲ್ಲಿ ಟ್ರಯಲ್ ಮಾಡೋಕೆ ಹೋದವರಿಗೆ ಯೋಗಿ ರಿಯಲ್ ಆಗಿ ಎರಡೆರಡು ಲಕ್ಷ ದಂಡವನ್ನು ಹಾಕಿ ಅರೆಸ್ಟ್ ಮಾಡಿ ಒಳಗೆ ತಳ್ಳಿದ್ರು. ಇಡೀ uttar pradesh ದಲ್ಲಿ ಎಲ್ಲೇ ಗಲಭೆ ಆದರೂ ಅದಕ್ಕೆ ನೀವೇ ಕಾರಣ ಅನ್ನೋ ಮುಚ್ಚಳಿಕೆಯನ್ನು ಬರೆದು ಆಮೇಲೆ ಮುಚ್ಕೊಂಡು ಸ್ಟೇಷನ್ನಿಂದ ಹೊರಗೆ ಹೋಗಿ ಅಂದರು. ಅಲ್ಲಿಗೆ uttar pradesh ದಲ್ಲಿ ಏನು ಮಾಡೋಕೆ ಆಗಲಿಲ್ಲ. ಮುಂದೆ ವಕ್ಫ್ ಬಿಲ್ ಪಾಸ್ ಆದಮೇಲೆ ದೊಡ್ಡದಾಗಿ ನಡೆದದ್ದೇ ಪಶ್ಚಿಮ ಬಂಗಾಳದ murshidabad ಹಿಂಸಾಚಾರ. ವಕ್ಫ್ ಬಿಲ್ ಏಪ್ರಿಲ್ ತಿಂಗಳಲ್ಲಿ ಪಾಸ್ ಆಗತ್ತೆ. ಅದಾದ ನಂತರ ಅಲ್ಲಿ ಗಲಭೆಗಳು ಶುರುವಾಗುತ್ತವೆ.
ಕೇವಲ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾರೆ, ಹಿಂದೂಗಳ ಮನೆಗಳನ್ನ ಸುಟ್ಟು ಹಾಕ್ತಾರೆ. ಒಂದಷ್ಟು ಹಿಂದೂಗಳು ಮನೆಯನ್ನ ಖಾಲಿ ಮಾಡಿಕೊಂಡು ಊರನ್ನೇ ಬಿಟ್ಟು ಓಡಿ ಹೋಗ್ತಾರೆ. ಇಷ್ಟೆಲ್ಲ ಆದ್ರೂ ಅಲ್ಲಿರೋ ಪೊಲೀಸರು ಮಾತ್ರ ಷಂಡರ ಹಾಗೆ ಕೈಲಾಗದವರ ರೀತಿ ಎಲ್ಲವನ್ನ ನೋಡಿಕೊಂಡು ಸುಮ್ಮನೆ ಕುತ್ಕೊಂಡಿದ್ರು. ಅದಕ್ಕೆಲ್ಲ ಕಾರಣ ಅಲ್ಲಿರೋ mamata banerjee ಸರ್ಕಾರ ಅನ್ನೋದನ್ನ ನಾವು ಈ ಮೊದಲೇ ಹೇಳಿದ್ವಿ. ಆಗ murshidabadಗೆ ಬಂದದ್ದು ಸೇನಾ ತುಕಡಿ ಎಲ್ಲವನ್ನ ಕಂಟ್ರೋಲ್ಗೆ ತಗೊಂಡು ಬರುತ್ತೆ. ಅದಾದ ನಂತರ kolkata high court ಈ ಹಿಂಸಾಚಾರವನ್ನು ನೋಡಿಕೊಂಡು ಕುತ್ಕೊಳ್ಳೋಕೆ ಆಗಲ್ಲ, ಅದರ ಕುರಿತು ತನಿಖೆಯನ್ನ ಮಾಡಿ ವರದಿಯನ್ನ ಕೊಡಿ ಅಂತ ಒಂದು ತನಿಖಾ ಸಮಿತಿಯನ್ನ ರಚನೆ ಮಾಡುತ್ತೆ. ಈಗ ಆ ಸಮಿತಿ ಆಘಾತಕಾರಿ ವರದಿಯನ್ನ ಕೊಟ್ಟಿದೆ. ಗೆಳೆಯರೆ, ಹೈಕೋರ್ಟಿನ ತನಿಖಾ ಸಮಿತಿಯ ವರದಿಯ ಪ್ರಕಾರ ತೃಣಮೂಲ congress ನ ನಾಯಕರು ಕೂಡ ಹಿಂಸಾಚಾರದಲ್ಲಿ ಭಾಗಿಯಾಗಿದ್ದಾರೆ. ಹಿಂಸಾಚಾರದ ಸಮಯದಲ್ಲಿ ರಾಜ್ಯದ ಪೊಲೀಸರು ಕೂಡ ಮೂಕ ಪ್ರೇಕ್ಷಕರ ಹಾಗೆ, ಕೈಲಾಗದವರ ಹಾಗೆ ಎಲ್ಲವನ್ನ ನೋಡ್ತಾ ಇದ್ರೆ ವಿನಃ ಯಾರ ಸಹಾಯಕ್ಕೂ ಬರಲೇ ಇಲ್ಲ. ಶಾಸಕರ ಮನೆಗಳಿಗೆ ಬೆಂಕಿಯನ್ನು ಹಚ್ಚಲಾಗಿದೆ, ಅಲ್ಲೂ ಯಾವುದೇ ಕ್ರಮಗಳನ್ನ ಈ ಪೊಲೀಸರು ತಗೊಂಡಿಲ್ಲ. ಹಿಂಸಾಚಾರದ ಸಮಯದಲ್ಲಿ ಹಿಂದೂಗಳನ್ನ ಗುರಿಯಾಗಿಸಿಕೊಳ್ಳಲಾಗಿತ್ತು ಅನ್ನೋದನ್ನ ಸಮಿತಿ ಹೇಳ್ತಾ ಇದೆ. ಇದೇನು ನಾನು ಸ್ಪೆಷಲ್ ಆಗಿ ಹೇಳ್ತಿಲ್ಲ. ಈ ಸಮಿತಿಯಲ್ಲಿ ಒಟ್ಟು ಮೂರು ಜನ ನ್ಯಾಯಾಧೀಶರು ಇದ್ರು. ಕೋಲ್ಕತ್ತಾ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ ಸೌಮೆನ್ ಸೇನ್ ಮತ್ತು ರಾಜಾ ಬಸುರಿ ಚೌಧರಿ ಅವರ ವಿಭಾಗೀಯ ಪೀಠದ ಮುಂದೆ ಮಂಗಳವಾರ ಮಂಡಿಸಿದ ವರದಿ ಇಂತಹ ಶಾಕಿಂಗ್ ಸಂಗತಿಯನ್ನ ಬಹಿರಂಗಪಡಿಸಿದೆ. ಏಪ್ರಿಲ್ ಹನ್ನೊಂದನೇ ತಾರೀಕು ಮಧ್ಯಾಹ್ನ ಎರಡು ಮೂವತ್ತರ ನಂತರ ಅಲ್ಲಿರೋ ಅಯೋಗ್ಯ ಕೌನ್ಸಿಲರ್ ಮೆಹಬೂಬ್ ಅಲಂ ನೇತೃತ್ವದಲ್ಲಿ ಮುಖ್ಯವಾದ ಮೊದಲ ದಾಳಿ ನಡೆದಿದೆ. ಅವನ ಜೊತೆ ಸಾವಿರಾರು ಜನರು ಇದ್ದರು. ಬೇಡವನ ಗ್ರಾಮದಲ್ಲಿ ನೂರ ಹದಿಮೂರು ಮನೆಗಳು ತೀವ್ರವಾಗಿ ಹಾನಿಯಾಗಿವೆ. ಈಗ ಅವುಗಳು ವಾಸ ಮಾಡೋಕ್ಕೂ ಯೋಗ್ಯವಿಲ್ಲದ ಪರಿಸ್ಥಿತಿಯಲ್ಲಿವೆ ಅನ್ನೋದನ್ನ ಸಮಿತಿ ಹೇಳ್ತಾ ಇದೆ. ಎಲ್ಲಿ ಹಿಂಸಾಚಾರವನ್ನ ಮಾಡಬೇಕು ಅನ್ನೋ ಸಂಚನ್ನ ರೂಪಿಸಿದ್ರೋ ಆ ಪ್ರದೇಶಗಳಲ್ಲಿ ದೊಡ್ಡ ಪ್ರಮಾಣದ ಬೆಂಕಿಯನ್ನ ಹಚ್ಚೋದು, ಲೂಟಿಯನ್ನ ಮಾಡೋದು ಮತ್ತು ಅಂಗಡಿ ಮಾಲ್ಗಳನ್ನ ಧ್ವಂಸ ಮಾಡೋದು ಇದೆಲ್ಲವನ್ನ ಮಾಡಿದ್ದಾರೆ. ಇವರೇನು ಕಳ್ಳನ ಮಕ್ಕಳೇನ್ರಿ? ಅಲ್ಲಿ ಲೂಟಿಯನ್ನ ಮಾಡೋದಂತೆ, ದಾಳಿಯನ್ನ ಮಾಡೋದಂತೆ. ಯಾವುದ್ರಿ ಇವರ ಬಾಳುಗಳು? ದಾಳಿಕೋರರು ಶಂಶೇರ್ ಗಂಜ್, ಹಿಜಲ್ತಲಾ, ಶಿವಲಿತಲಾಲ ಮತ್ತೆ ಡಿಗ್ರಿಯ ನಿವಾಸಿಗಳೇ ಆಗಿದ್ದಾರೆ. ಆದ್ರೆ ಈ ಬಡ್ಡಿ ಮಕ್ಕಳು ಮುಖವನ್ನ ಮುಚ್ಕೊಂಡು ಬಂದಿದ್ರು. ಅವರು ಹಚ್ಚಿದ ಬೆಂಕಿಯನ್ನ ನಂದಿಸೋಕೆ ಆಗ್ಬಾರ್ದು ಅಂತ ನೀರಿನ ಸಂಪರ್ಕವನ್ನೇ ಕಡಿತಗೊಳಿಸಿದ್ರು. ಈ ದಾಳಿಯಲ್ಲಿ ಹಿಂದೂ ಮಹಿಳೆಯರನ್ನ ಟಾರ್ಗೆಟ್ ಮಾಡಿಕೊಂಡಿದ್ರು. ಹಾಗಾಗಿ ಹಿಂದೂ ಮಹಿಳೆಯರು ಅವರ ಸಂಬಂಧಿಕರ ಮನೆಗಳಿಗೆ ಹೋಗಿ ಆಶ್ರಯವನ್ನು ಪಡೆದುಕೊಂಡಿದ್ರು. ಇನ್ನು ಹಿಂಸಾಚಾರದ ಸಮಯದಲ್ಲಿ ದಾಳಿಕೋರರು ಸಾಕಷ್ಟು ಅವ್ಯವಸ್ಥೆಯನ್ನ ಸೃಷ್ಟಿಸಿದ್ರು. ದಿನಸಿ, ಹಾರ್ಡ್ವೇರ್, ವಿದ್ಯುತ್ ಹಾಗೆ ಬಟ್ಟೆ ಅಂಗಡಿಗಳು ಜೊತೆಗೆ ದೇವಾಲಯಗಳನ್ನ ಧ್ವಂಸವನ್ನ ಮಾಡಿ ಹಾಕಿದ್ದಾರೆ. ಇವೆಲ್ಲ ನಡೆದಿರೋದು ಕೂಡ ಪೊಲೀಸ್ ಠಾಣೆಯಿಂದ ಕೇವಲ ಮುನ್ನೂರು ಮೀಟರ್ ದೂರದಲ್ಲೇ. ಗೋಷ್ಪದ ಒಂದರಲ್ಲೇ ಇಪ್ಪತ್ತೊಂಬತ್ತು ಅಂಗಡಿಗಳು ಹಾನಿಯಾಗಿವೆ. ಎಲ್ಲವೂ ಕೇವಲ ಹಿಂದೂಗಳ ಅಂಗಡಿಗಳೇ ಅನ್ನೋದನ್ನ ತನಿಖಾ ಸಮಿತಿ ಹೇಳ್ತಾ ಇದೆ. ಇನ್ನು ಹೈಕೋರ್ಟಿನ ತನಿಖಾ ಸಂಸ್ಥೆ ಇಷ್ಟೆಲ್ಲ ಹೇಳಿದ್ಮೇಲೆ tmc ಪಕ್ಷದ ನಾಯಕರೇ ಇಲ್ಲಿ ಗಲಭೆಯನ್ನ ಮಾಡಿದ್ದಾರೆ, ಅವರೇ ಮುಂದಾಳತ್ವವನ್ನು ವಹಿಸಿಕೊಂಡಿದ್ರು ಅನ್ನೋ ರಿಪೋರ್ಟ್ ಕೊಟ್ಟ ಮೇಲೆ mamata banerjee ಸುಮ್ಮನೆ ಇರ್ತಾರಾ? ಸುಮ್ಮನೆ ಇದ್ರೆ ಅವರನ್ನ tmcಯ ನಾಯಕಿ ಅಂತ ಕರೀತಾರ? ಖಂಡಿತ ಇರಲ್ಲ.
ಹಾಗಾಗಿ ಅಲ್ಲಿನ ಮಮತಾ ಸರ್ಕಾರ ಕೂಡ ಒಂದು ವರದಿಯನ್ನು ಸಲ್ಲಿಸಿದೆ. ಅಲ್ಲಿ ಏನಾಯ್ತು ಅನ್ನೋ ವರದಿಯನ್ನು ಅವರು ಕೊಡ್ಲೇ ಇಲ್ಲ. ಅದನ್ನು ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಕೊಟ್ಟಿದ್ದಾರೆ. ಪೊಲೀಸರು ಮತ್ತೆ ಅಲ್ಲಿನ ಜಿಲ್ಲಾಡಳಿತ ಹಸ್ತಕ್ಷೇಪದ ನಂತರ ಸುತಿ, ದುಲಿಯನ್, ಶಂಶೇರ್ಗಂಜ್ ಮತ್ತು ಜಂಗಿಪುರದಲ್ಲಿ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿದೆ ಅನ್ನೋದನ್ನ ಈ ವರದಿ ಹೇಳ್ತಾ ಇದೆ. ಆದರೆ ಈ ವರದಿಯಲ್ಲಿ ಆ ಗಲಭೆ ಯಾಕೆ ಆಯ್ತು, ಹೇಗೆ ಆಯ್ತು, ಮಾಡಿದ್ಯಾರು, ಇದ್ಯಾವುದೂ ಇಲ್ಲ. ಆದರೆ ಇಲ್ಲಿ ಎಲ್ಲವೂ ಕಂಟ್ರೋಲ್ಗೆ ಬಂದಿದ್ದು ಯಾವಾಗ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ. ಸೇನಾ ತುಕಡಿಗಳು ಬಂದ ಮೇಲೆ ಅಲ್ಲಿನ ಪರಿಸ್ಥಿತಿ ಕಂಟ್ರೋಲ್ಗೆ ಬಂದಿದ್ದು ಅನ್ನೋದು ಇಡೀ ದೇಶಕ್ಕೆ ಗೊತ್ತಿರೋ ವಿಚಾರ. ಮಮತಾ ಸರ್ಕಾರ ನಾವು ಸಾಚ ಅನ್ನೋದನ್ನು ತೋರಿಸಿಕೊಳ್ಳೋಕೆ ಇಂತಹ ವರದಿಯನ್ನ ಕೊಟ್ಟಿದೆ. ಆದರೆ ಈ ಗಲಭೆಯ ಹಿಂದೆ tmc ನಾಯಕಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ mamata banerjee ಇದ್ದಾರೆ ಅನ್ನೋದನ್ನ ಬಹಳಷ್ಟು ವರದಿಗಳು ಹೊರಗೆ ಹಾಕ್ತಾ ಇವೆ. ಯಾಕಂದ್ರೆ ಈ ಗಲಭೆ ಆದಾಗ ಮಮತಾ ನಡೆದುಕೊಂಡಿದ್ದ ರೀತಿ ಜೊತೆಗೆ ಅವರದ್ದೇ ಪಕ್ಷದ ನಾಯಕರು ಹಿಂಸಾಚಾರದಲ್ಲಿ ಭಾಗಿಯಾಗಿದ್ರು ಅನ್ನೋದು ಗೊತ್ತಾಗಿ ಅವರ ಮೇಲೆ ಎಫ್ I R ಆದ್ರೂ ಅವರ ಪರವಾಗಿ ಮಮತಾ ಮಾತಾಡೋದು, ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡದೇ ಇರೋದು, ಇದೆಲ್ಲವೂ ಮಮತಾ ಮನಸ್ಸಲ್ಲಿ ಹಿಂದೂಗಳ ಮೇಲಿರೋ ಕೊಚ್ಚೆ ಆಲೋಚನೆಗಳನ್ನು ತೋರಿಸ್ತಾ ಇದೆ. ಇಲ್ಲಿ ಏನೆಲ್ಲ ಮಾಡಿ ಮನೆಗಳಿಗೆ ಬೆಂಕಿಯನ್ನ ಹಚ್ಚಿ ಹಾನಿಯನ್ನ ಮಾಡಿದ್ರೋ ಅವುಗಳನ್ನ ನಿರ್ಮಾಣ ಮಾಡಿಕೊಡಿ ಅನ್ನೋ ಆದೇಶವನ್ನ kolkata high court ಕೊಟ್ಟಿದೆ. ಈಗ ಮಮತಾ ಸರ್ಕಾರ ಮನೆಗಳನ್ನ ನಿರ್ಮಾಣ ಮಾಡಿಕೊಡ್ಬೇಕಾಗತ್ತೆ. ಗೆಳೆಯರೇ, ಇನ್ನು ಮತ್ತೊಂದು ವರದಿ ನಮ್ಮ ಕೈ ಸೇರಿದೆ. ಅದರ ಪ್ರಕಾರ murshidabad ನಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಏಪ್ರಿಲ್ ನಾಲ್ಕನೇ ತಾರೀಕಿಂದಲೇ ಪ್ರತಿಭಟನೆಗಳು ಪ್ರಾರಂಭ ಆಗಿದ್ವು. ಅದಕ್ಕೆ ಸ್ಥಳೀಯ ಪೊಲೀಸರು ಮತ್ತು tmcಯ ನಾಯಕರು ಸಾಥನ್ನ ಕೊಟ್ಟಿದ್ರು. ಅದರ ಪರಿಣಾಮವಾಗಿ ಏಪ್ರಿಲ್ ಹನ್ನೆರಡನೇ ತಾರೀಕು ಶಂಶೇರ್ಗಂಜ್ನಲ್ಲಿ ಚಂದನ್ ದಾಸ್ ಅನ್ನೋ ಯುವಕನನ್ನ ಗುಂಪೊಂದು ಹತ್ಯೆಯನ್ನ ಮಾಡಿತ್ತು ಅನ್ನೋದನ್ನ ನಮಗೆ ಬಂದಿರೋ ಈ ವರದಿ ಹೇಳ್ತಾ ಇದೆ. ಅದಾದ ಮೇಲೆ ಇಲ್ಲಿ ಕೇಂದ್ರ ಪಡೆಯನ್ನ ಹೆಚ್ಚು ನಿಯೋಜನೆಯನ್ನ ಮಾಡಿದ್ದು. ಅದನ್ನ ಕೂಡ ಅಲ್ಲಿನ ಹೈಕೋರ್ಟ್ ಹೇಳಿದ್ದೆ ವಿನಃ ಅಲ್ಲಿನ ಮುಖ್ಯಮಂತ್ರಿ mamata banerjee ಕೇಂದ್ರ ಸರ್ಕಾರವನ್ನಾಗ್ಲಿ ಇಲ್ಲ ಅಂದ್ರೆ ಕೇಂದ್ರ ಗೃಹ ಸಚಿವ amit shah ಅವರನ್ನಾಗ್ಲಿ ಕೇಳಿರ್ಲೇ ಇಲ್ಲ. ಅಲ್ಲಿಗೆ ಅರ್ಥ ಏನ್ರಿ? ಇನ್ನೊಂದಷ್ಟು ಹಿಂದೂಗಳ ಪ್ರಾಣವನ್ನು ತೆಗೆದು ಬಿಡ್ಲಿ ಅನ್ನೋದೇ ಇಲ್ಲಿನ ಮುಖ್ಯಮಂತ್ರಿ mamata banerjee ತಲೆಯಲ್ಲಿ ಇತ್ತು. ಹಾಗಂತ mamata banerjeeಗೆ ಈ ಹಿಂಸಾಚಾರ, ಇಲ್ಲಿನ ಹತ್ಯೆಗಳು ಇವೆಲ್ಲ ಹೊಸದೇನೂ ಅಲ್ಲ ಬಿಡಿ. ಯಾಕಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಪ್ರತಿಯೊಂದು ಚುನಾವಣೆ ನಡೆದಾಗ್ಲೂ ಬೇಕಾದಷ್ಟು ಜನರ ಮಾರಣ ಹೋಮ ಆಗತ್ತೆ. ಅದರಲ್ಲೂ tmc ಪಕ್ಷದ ವಿರುದ್ಧವಾಗಿ ನಿಂತಿದ್ರೆ, tmc ಪಕ್ಷದ ವಿರುದ್ಧವಾಗಿ ಮಾತಾಡಿದ್ರೆ ಜನರನ್ನ ಭಯಪಡಿಸೋಕೆ, ಅಲ್ಲಿ ಬಂದಿರೋ ಸೇನಾ ತುಕಡಿಗಳನ್ನು ಕೂಡ ಭಯಪಡಿಸೋಕೆ ಅಂತಹ ಕೆಲಸಗಳನ್ನ ಮಮತಾ ಸರ್ಕಾರದ ಗೂಂಡಗಳು ಮಾಡ್ತಾನೆ ಇರ್ತಾರೆ. ಅದು ದೊಡ್ಡದಾದ ಚುನಾವಣೆ ಆಗ್ಲೇಬೇಕು ಅಂತ ಏನಿಲ್ಲ. ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಆದ್ರೂ ಅಲ್ಲಿ ಹತ್ಯೆಗಳನ್ನ ನಡೆಸ್ತಾರೆ. ಆದ್ರೂ ನಮ್ಮ ಜನರು ತುಂಬಾ ಬುದ್ಧಿವಂತರು. ಅಂಥವರಿಗೆ ಮತವನ್ನ ಹಾಕಿ ಅವರನ್ನೇ ಪಟ್ಟಕ್ಕೆ ಏರಿಸ್ತಾ ಇರ್ತಾರೆ. ಪಟ್ಟಕ್ಕೆ ಏರಿದ ಮೇಲೆ ಅವರು ಜನರ ಚಟ್ಟವನ್ನ ಕಟ್ಟೋ ಕೆಲಸವನ್ನ ದೊಡ್ಡ ನಾಯಕಿ ಅಂತ ಬಿಲ್ಡಪ್ ಕೊಡೋ mamata banerjee ಮಾಡ್ತಾನೆ ಇದ್ದಾರೆ. ಇದೆಲ್ಲವೂ ಸರಿಯಾಗಬೇಕು ಅಂದ್ರೆ ಅಲ್ಲಿನ ಮತದಾರರು ಸರಿಯಾಗಬೇಕು ಅಷ್ಟೇ. ಒಟ್ಟಿನಲ್ಲಿ kolkata high court ತನಿಖಾ ಸಮಿತಿಯ ವರದಿ ಎಲ್ಲರನ್ನ ಮತ್ತೊಮ್ಮೆ ಬೆಚ್ಚಿ ಬೀಳಿಸ್ತಾ ಇರೋದು ಮಾತ್ರ ನಿಜ.
ಅಲ್ಲೆಲ್ಲೋ ಪ್ಯಾಲೆಸ್ತೇನಲ್ಲಿ ಆಗೋದಕ್ಕೆ ಮಾತಾಡೋ ಚಡ್ಡಿಯನ್ನೇ ಹಾಕದ ಬಡ್ಡಿ ಮಕ್ಕಳು. ಈ ಭಾರತದ ಒಳಗೆ ಹಿಂದೂಗಳ ಮೇಲೆ ದಾಳಿ ಆದ್ರೆ, ಮಾರಣ ಹೋಮ ಆದ್ರೆ ಉಸಿರನ್ನೇ ಬಿಡದೆ ಸತ್ತು ಹೋದವರ ಹಾಗೆ ಬದುಕ್ತಾ ಇದ್ದಾರೆ. ಇಂಥವರೆಲ್ಲ ನಮ್ಮ ದೇಶಕ್ಕೆ ಬೇಕೇನ್ರಿ? ಅದನ್ನಾದ್ರೂ ಹೋಗ್ಲಿ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇದು ಗೆಳೆಯರೆ, murshidabad ಹಿಂಸಾಚಾರಕ್ಕೆ ಸಂಬಂಧಪಟ್ಟ ಹಾಗೆ kolkata high court ತನಿಖಾ ಸಮಿತಿ ನೀಡಿರೋ ವರದಿಯ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.